ಭಾರತಖಂಡ, ಹಿಂದೂಸ್ತಾನ್, ಇಂಡಿಯಾ. ಪ್ರಾಚೀನ ಕಾಲದಿಂದಲೂ ನಮ್ಮ ದೇಶವನ್ನು ಜಂಬೂದ್ವೀಪ, ಭರತ್ಖಂಡ ಮತ್ತು ಭರತವರ್ಷ ಎಂಬ ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಈ ಭೂಮಿಯನ್ನು ಭಾರತ ಎಂದು ಕರೆಯಲು ಹಲವಾರು ಕಥೆಗಳು ಇವೆ. ಒಂದು ಕಥೆಯ ಪ್ರಕಾರ, ದುಷ್ಯಂತ ಮತ್ತು ಶಕುಂತಳೆಯ ಪುತ್ರರಾದ ಧೈರ್ಯಶಾಲಿ ರಾಜ ಭರತನು ಈ ಭೂಮಿಯಲ್ಲಿ ಆಳಿದ ಕಾರಣ ಈ ದೇಶವನ್ನು ಭಾರತ ಎಂದು ಕರೆಯಲಾಯಿತು. ಇತರ ಕಥೆಗಳು ಋಷಭನಾಥರ ಪುತ್ರ ರಾಜ ಭಾರತ ಹಾಗೂ ಪ್ರಸಿದ್ಧ ಋಷಿ ಜಡಭರತರ ಹೆಸರುಗಳನ್ನು ಸೂಚಿಸುತ್ತವೆ. ಸುಮಾರು 3000 ವರ್ಷಗಳ ಹಿಂದೆ ಪರ್ಷಿಯನ್ ಜನರು ಸಿಂಧೂ ನದೀ ತೀರದಲ್ಲಿರುವ ಜನರೊಂದಿಗೆ ಸಂಪರ್ಕ ಹೊಂದಿದರು. ಅವರು ಸಿಂಧೂ ಎನ್ನುವ ಪದವನ್ನು ಉಚ್ಚರಿಸಲು ಕಷ್ಟಪಟ್ಟ ಕಾರಣ ಅವರು ಆ ಜನರನ್ನು ಹಿಂದೂ ಎಂದು ಕರೆಯಲು ಶುರು ಮಾಡಿದರು. ನಂತರ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕ ಹೊಂದಿ ಹಿಂದೂ ಬದಲು ಇಂದೂ ಎಂದು ಕರೆಯಲಾರಂಭಿಸಿದರು. ಮುಘಲ್ ಆಕ್ರಮಣಕಾರರು ಭಾರತಕ್ಕೆ ಬಂದ ನಂತರ ಹಿಂದೂ ಎಂಬ ಪದ ಹೆಚ್ಚು ಪ್ರಚಲಿತವಾಗಿತು. ಅವರು ನಮ್ಮ ದೇಶವನ್ನು ಹಿಂದೂಸ್ತಾನ್, ಹಿಂದೂಗಳ ನಾಡು ಎಂದು ಕರೆಯಲಾರಂಭಿಸಿದರು. ಅವರು ಜನರನ್ನು ಮತ್ತು ಅವರ ಧರ್ಮವನ್ನು ಹಿಂದೂ ಎಂದು ಗುರುತಿಸಿದರು. ನಂತರ ಯುರೋಪಿಯನ್ಗಳು ಭಾರತಕ್ಕೆ ಬಂದು ಈ ದೇಶವನ್ನು ಇಂಡಿಯಾ ಎಂದು ಕರೆಯಲಾರಂಭಿಸಿದರು ಮತ್ತು ನಮ್ಮ ಸನಾತನ ಧರ್ಮವನ್ನು ಹಿಂದೂ ಧರ್ಮ ಎಂದು ಪರಿಚಯಿಸಿದರು. ಭಾರತದ ಘನತೆ ಹುಡುಕಿದ ಯುರೋಪಿನ ಪಂಡಿತರು. ಇಂಗ್ಲಿಷ್ ಪಂಡಿತರು ಭಾರತೀಯ ಘನತೆಯನ್ನು ಜಗತ್ತಿಗೆ ಪರಿಚಯಿಸುವಲ್ಲಿ ಮುಖ್ಯ ಭಾಗವಹಿಸಿದ್ದಾರೆ. ಅವರಲ್ಲಿ ಪ್ರಮುಖರಾದವರು ವಿಲಿಯಂ ಜೋನ್ಸ್. ಅವರು ಬ್ರಿಟಿಷ್ ಕಾಲದಲ್ಲಿ ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದರು. ಅವರು ಅತ್ಯಂತ ಬುದ್ಧಿವಂತರು. ಅವರು ಬಂಗಾಳದ ಪಂಡಿತರಿಂದ ಸಂಸ್ಕೃತವನ್ನು ಕಲಿತರು. ಜೋನ್ಸ್ ಅವರು ಹೇಳಿದರು, ಸಂಸ್ಕೃತ ಭಾಷೆಯ ಶಬ್ದಕೋಶವು ಅದ್ಭುತವಾಗಿದೆ. ಅವರು ಏಷ್ಯಾಟಿಕ್ ಸೊಸೈಟಿ ಎಂಬ ಪಂಡಿತರ ಗುಂಪನ್ನು ಸ್ಥಾಪಿಸಿದರು. ಇದರ ಉದ್ದೇಶ ಭಾರತೀಯ ಗ್ರಂಥಗಳನ್ನು ಅಧ್ಯಯನ ಮಾಡುವುದಾಗಿತ್ತು. ಈ ಗುಂಪು ಭಗವದ್ಗೀತೆಯ ಸಂಪಾದನೆ ಮಾಡಿತು ಮತ್ತು ಜೋನ್ಸ್ ಅವರ ಇಂಗ್ಲಿಷ್ ಟಿಪ್ಪಣಿಯೊಂದಿಗೆ ಪ್ರಕಟಿಸಿತು. ಇದು ಇಂಗ್ಲಿಷ್ ಟಿಪ್ಪಣಿಯೊಂದಿಗೆ ಪ್ರಕಟವಾದ ಮೊಟ್ಟಮೊದಲ ಸಂಸ್ಕೃತ ಗ್ರಂಥ. ವಿಲಿಯಂ ಜೋನ್ಸ್ ಅವರು ಶಕುಂತಲೆಯಂತಹ ಇತರ ಕೃತಿಗಳು ಪ್ರಕಟಣೆಗೆ ಸಿದ್ಧಗೊಳಿಸಿದರು. ನಂತರ ಫ್ರೆಂಚ್ ಮತ್ತು ಜರ್ಮನ್ ಪಂಡಿತರು ಭಾರತೀಯ ಸಂಸ್ಕೃತಿಯ ಅಧ್ಯಯನ ಮುಂದುವರೆಸಿದರು. ಈ ಅವಧಿಯಲ್ಲಿ 50 ಉಪನಿಷತ್ತುಗಳು ಫ್ರೆಂಚ್ ಮತ್ತು ಪರ್ಷಿಯನ್ ಭಾಷೆಗಳಿಗೆ ಅನುವಾದವಾಗಿದವು. ಅಶೋಕನ ಶಾಸನಗಳಲ್ಲಿ ಸಂಖ್ಯೆಗಳ ಬಹಳಷ್ಟು ಉಪಯೋಗವಿದೆ. ಇವು 2300 ವರ್ಷ ಹಳೆಯದಾಗಿವೆ. ಆದರೆ ಯುರೋಪಿನ ರಾಷ್ಟ್ರಗಳು ಇನ್ನೂ 1000 ವರ್ಷಗಳ ನಂತರವೂ ಅಂಕೆಗಳು ಏನು ಎಂದು ತಿಳಿದಿರಲಿಲ್ಲ. ಅಂಕೆಗಳು, ದಶಮಾಂಶಗಳು, ಭಿನ್ನರಾಶಿಗಳು ಮತ್ತು ಬೀಜಗಣಿತ ಇವು ಭಾರತದಿಂದಲೇ ಹುಟ್ಟಿದವು. ಶೂನ್ಯವನ್ನು ಪ್ರಥಮ ಬಾರಿಗೆ ಅಂಕೆಯಾಗಿ ಬಳಸಿದ ಶ್ರೇಯಸ್ಸು ಭಾರತೀಯರಿಗೆ ಸೇರಿದೆ. ಶೂನ್ಯದ ಆವಿಷ್ಕಾರದಿಂದ ಗಣನೆಗಳು ಸುಲಭವಾಯಿತು. ಭೂಮಿ ಗುಂಡಾಗಿದೆ, ಭೂಮಿ ಸೂರ್ಯನ ಸುತ್ತು ಸುತ್ತುತ್ತದೆ ಎಂದು ಭಾರತೀಯ ಖಗೋಳಶಾಸ್ತ್ರಜ್ಞ ಆರ್ಯಭಟ ಹಾಗೂ ಗ್ರೀಕ್ ವಿಜ್ಞಾನಿ ಹೈಪೇಶಿಯಾ ಹೇಳಿದ್ದರು.
10ನೇ ಶತಮಾನದ ನಂತರ ಈ ಕಂಡುಹಿಡಿಕೆಗೆ ಕ್ರೆಡಿಟ್ ಕೊಡಲಾದವರು ಕೋಪರ್ನಿಕಸ್. ಉಜ್ಜಯಿನಿಯಲ್ಲಿ ನಾವಿಕರಿಗಾಗಿ ಭಾರತೀಯರು ಉದ್ದರೇಖೆಯ ನಕ್ಷೆಗಳನ್ನು ತಯಾರಿಸುತ್ತಿದ್ದರು. 15ನೇ ಶತಮಾನದಲ್ಲಿ ಪೋರ್ಚುಗೀಸ ನಾವಿಕನಾದ ವಾಸ್ಕೋ ಡಿ ಗಾಮಾ ಇಂತಹ ನಕ್ಷೆಗಳ ಸಹಾಯದಿಂದ ಭಾರತದ ಪಶ್ಚಿಮ ಕರಾವಳಿಗೆ ಬಂದನು. ಭಾರತೀಯರು ಸಮುದ್ರಯಾನದಲ್ಲಿ ನಿಪುಣರಾಗಿದ್ದರು. ಆದರೆ ಅವರು ಇತರ ಭೂಭಾಗಗಳನ್ನು ಆಕ್ರಮಿಸಿಲ್ಲ ಮತ್ತು ತಮ್ಮ ರಾಜಕೀಯ ಅಧಿಕಾರವನ್ನು ಜೋರಾಗಿ ವಿಧಿಸಲಿಲ್ಲ. ಸಾಂಸ್ಕೃತಿಕ ವಿನಿಮಯ ಮಾತ್ರ ಸ್ವತಂತ್ರವಾಗಿ ನಡೆಯಿತು. ಬೌದ್ಧ ಧರ್ಮವು ಭಾರತದ ಗಡಿಗಳನ್ನು ದಾಟಿ Afghanistan, Tibet, Mongolia, China, Korea ಮತ್ತು ಜಪಾನ್ ದೇಶಗಳಲ್ಲಿ ಹರಡಿತು. ಶ್ರೀಲಂಕಾ ದೇಶವು ಬೌದ್ಧ ಧರ್ಮವನ್ನು ಸ್ವೀಕರಿಸಿತು. ಭೂತಾನಿನ ಅಫ್ಘಾನಿಸ್ತಾನದಲ್ಲಿದ್ದ ಬಾಮಿಯನ್ ಎಂಬಲ್ಲಿ ಭಗವಾನ್ ಬುದ್ಧನ ಅತ್ಯಂತ ಎತ್ತರದ ಮೂರ್ತಿ ಇದೆ. ಬುದ್ಧ ಶ್ರೀಲಂಕಾ. ಬೌದ್ಧ ದೇವಾಲಯ ಬೋರೋಬುದೂರ್. ಬೌದ್ಧ ಮತ್ತು ಹಿಂದೂ ಸಂಸ್ಕೃತಿಗಳು ಏಷ್ಯಾದ ಅನೇಕ ಭಾಗಗಳಲ್ಲಿ ಹರಡಿದವು. ಕಾಂಬೋಡಿಯಾದ ಅಂಕೋರ್ವಾಟ್ನಲ್ಲಿ ಇರುವ ದೊಡ್ಡ ಹಿಂದೂ ದೇವಾಲಯವು ಜಗತ್ತಿನ ಅತ್ಯುತ್ತಮ ಶಿಲ್ಪವಿದೆ. ಜಾವಾದ ಬೋರೋಬುದೂರ್ ದೇವಾಲಯ ಭಾರತೀಯ ಸಂಸ್ಕೃತಿಯ ಪಸರಣೆ. ಜಾವಾ ದ್ವೀಪದಲ್ಲಿ ಬೋರೋಬುದೂರ್ ಎಂಬ ವಿಶ್ವಪ್ರಸಿದ್ಧ ಬೌದ್ಧ ದೇವಾಲಯವಿದೆ. ದಕ್ಷಿಣ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿ ಸುಮಾರು 9 ಶತಮಾನಗಳ ಕಾಲ ಜನರ ಜೀವನಶೈಲಿ ಮತ್ತು ಸಂಸ್ಕೃತಿಯನ್ನು ಆಕಾರಗೊಳಿಸಿತು. ಅನೇಕ ರಾಷ್ಟ್ರಗಳಲ್ಲಿ ಸಂಸ್ಕೃತ ಭಾಷೆ ಅಧಿಕೃತ ಭಾಷೆಯಾಗಿತ್ತು. ನೃತ್ಯ, ನಾಟಕ ಮತ್ತು ಸಂಗೀತದಲ್ಲಿ ರಾಮಾಯಣ ಹಾಗೂ ಮಹಾಭಾರತ ಪ್ರಮುಖ ವಿಷಯಗಳಾಗಿದ್ದವು. ಇದೀಗಲೂ ಸಹ ಹೀಗೆಯೇ ಮುಂದುವರಿದಿವೆ. ಭಾರತದ ಶಾಶ್ವತ ಮೌಲ್ಯಗಳು. ಆಚಾರ್ಯ ದೇವೋ ಭವ. ಪ್ರಾಚೀನ ಭಾರತದ ಸಂಸ್ಕೃತಿಯಲ್ಲಿ ಶಿಕ್ಷಣ ವ್ಯವಹಾರ ಆಗಿರಲಿಲ್ಲ. ಅದರಲ್ಲಿ ಗುರುಗಳು ಶಿಷ್ಯರಿಗೆ ಕಲಿಸಿದ್ದ ಮೌಲ್ಯಗಳು ಇಂದು ಕೂಡ ಸಾರ್ಥಕವಾಗಿವೆ. 1. ಸತ್ಯವನ್ನು ಹೇಳು. 2. ಧರ್ಮಮಾರ್ಗದಲ್ಲಿರು. 3. ವಿದ್ಯಾಭ್ಯಾಸದಲ್ಲಿ ಬೆಸೆತು ಹೋಗಬೇಡ. 4. ಅಹಂಕಾರಿಸಬೇಡ. 5. ತಾಯಿ, ತಂದೆ, ಗುರು ಹಾಗೂ ಅತಿಥಿಯನ್ನು ದೇವರೆಂದು ಭಾವಿಸು. ಈ ಮೌಲ್ಯಗಳು ನಮಗೆ ಅನುಕರಣೀಯವಾಗಿವೆ. ಆಚಾರ್ಯ ದೇವೋ ಭವ. ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಶಿಕ್ಷಣ ವ್ಯವಹಾರವಲ್ಲ. 3000 ವರ್ಷಗಳ ಹಿಂದೆಯೇ ಗುರುಗಳು ಶಿಷ್ಯರಿಗೆ ಬೋಧಿಸಿದ ಮೌಲ್ಯಗಳು ಇಂದು ಕೂಡ ಅನ್ವಯವಾಗುತ್ತವೆ. ಅಹಿಂಸೆ ಮತ್ತು ಮಾನವ ಪ್ರಯತ್ನ. ಭಾರತೀಯರು ವಿಶ್ವದಲ್ಲಿ ಅಹಿಂಸೆಯ ಶ್ರೇಷ್ಠ ಅನುಯಾಯಿಗಳಾಗಿದ್ದಾರೆ. ಆದರೆ ಅವರು ಮಾನವ ಪ್ರಯತ್ನವನ್ನು ಎಂದಿಗೂ ನಿರ್ಲಕ್ಷಿಸಿದಿಲ್ಲ. ಭಯಪಡುವವರಾಗಬೇಡಿರಿ, ಎದುರಿಯನ್ನು ಎದುರಿಸಿ, ಬೇಕಾದರೆ ಹೋರಾಡಿ, ನಿಮ್ಮ ನಂಬಿಕೆಗೆ ನಿಲ್ಲುವ ಹಾದಿಯಲ್ಲಿ ಪ್ರಾಣ ಬಿಟ್ಟು ಹೋಗಿ ಎಂಬ ತತ್ವದ ಮೇಲೆ ಅವರು ಜೀವನ ರೂಪಿಸಿಕೊಂಡಿದ್ದರು. ಈ ಮೌಲ್ಯಗಳು ಇಂದು ಕೂಡ ಅತಿ ಪ್ರಸ್ತುತ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲಾ ಜನರೂ ಸುಖವಾಗಿರಲಿ ಎಂಬುದೇ ಜೀವನದ ಗುರಿಯಾಯಿತು. ವಸುದೈವ ಕುಟುಂಬಕಂ, ಈ ಭೂಮಿ ಎಲ್ಲರಿಗೂ ಒಂದೇ ಕುಟುಂಬ ಎಂಬ ನಂಬಿಕೆಯನ್ನು ಭಾರತೀಯರು ಹೊಂದಿದ್ದರು. ಎಲ್ಲಾ ಧರ್ಮಗಳ ಸಮಾನತೆ. ಭಾರತ ಎಲ್ಲ ಧರ್ಮಗಳು ಸಮಾನವೆಂದು ನಂಬಿದೆ. ಅವು ವಿಭಿನ್ನ ಮಾರ್ಗಗಳಾಗಿವೆ, ಆದರೆ ಗುರಿ ಒಂದೇ, ದೇವರನ್ನು ತಲುಪುವುದು.
ನಮಗೆ ಎಲ್ಲ ದಿಕ್ಕುಗಳಿಂದ ಶ್ರೇಷ್ಠ ವಿಚಾರಗಳು ಬರಲಿ. ಈ ವೇದವಾಕ್ಯ. ಜ್ಞಾನದ ಪ್ರಕಾಶವು ಅಜ್ಞಾನದ ಅಂಧಕಾರವನ್ನು ನಾಶಮಾಡಬಲ್ಲದು. ನಾವು ಯಾವ ಧರ್ಮದವರಾಗಿರಲಿ, ದೇವರನ್ನು ತಲುಪುವುದು ಗುರಿ. ಪ್ರಾರ್ಥನೆ ಒಂದೇ. ಅಭ್ಯಾಸಗಳು ವಿಭಿನ್ನವಾಗಬಹುದು. ದೇವರು ಒಬ್ಬನೇ, ಹೆಸರುಗಳು ಮಾತ್ರ ಬೇರೆಯಾಗಿವೆ. ಇವು ಭಾರತೀಯ ಧರ್ಮಗಳ ಆಧಾರಶಿಲೆಗಳು.